Hi friends, welcome to my channel. ಇವತ್ತು ನಾನು ತೋರಿಸ್ತಿರೋ ಅಡುಗೆ ಬಂದು ನುಗ್ಗೆಕಾಯಿ ಸಾಂಬಾರು. ಅದಕ್ಕೆ ಏನೇನು ಬೇಕು ನೋಡ್ಕೊಂಬರೋಣ ಬನ್ನಿ. 2ರಿಂದ 3 ನುಗ್ಗೆಕಾಯಿ ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ದೊಡ್ಡ ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಕರಿಬೇವು, ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಬಟ್ಲು ತೊಗರಿಬೇಳೆ, ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ ಸ್ವಲ್ಪ, ಒಂದು ಸ್ಪೂನಷ್ಟು ಅರಿಶಿಣ. ಈಗೇನು ಮಾಡಬೇಕಂದ್ರೆ ಒಂದು ಕುಕ್ಕರ್ಗೆ ಅರ್ಧ ಬೌಲ್ ತೊಗರಿಬೇಳೆ ತೊಗೊಂಡಿರ್ತೀವಲ್ಲ, ಅದನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ ಫಸ್ಟು 2ರಿಂದ 3 ಸಲ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಒಂದು ದೊಡ್ಡ ಬೌಲ್ ಫುಲ್ ಹಾಕ್ಕೊಳ್ಳಿ ಬೇಳೆ. ವಾಶ್ ಮಾಡಿದ್ದಾದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಏನು ತೊಗೊಂಡಿರ್ತೀವೋ ಅದನ್ನು ಹಾಕಿ, ಒಂದು ಗ್ಲಾಸ್ ನೀರು ಹಾಕಿ ಕುಕ್ಕರ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಕಾಲು ಚಮಚ. ಕುಕ್ಕರ್ ಮುಚ್ಚಿಬಿಟ್ಟು 4ರಿಂದ 5 ವಿಷಲ್ ಕೂಗಿಸ್ಕೊಳ್ಳಿ, ಚೆನ್ನಾಗಿ ಮೆತ್ತಗಾಗಬೇಕು. ಅದು ಕೂಗೋದ್ರೊಳಗಡೆ ನಾವೇನು ಮಾಡೋಣ ಅಂದರೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಹಿಂಗು ಎಲ್ಲದನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕಿ ಸಾಸಿವೆ ಜೀರಿಗೆ ಸಿಡಿದಿದ್ದಾದಮೇಲೆ ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಬಾಡಿದ ನಂತರ ಹೆಚ್ಚಿರೋ ಟೊಮೆಟೊ ಹಾಕಿ, ಆಮೇಲೆ ನುಗ್ಗೆಕಾಯಿ ಕೂಡ ಹಾಕಿ ಅದಕ್ಕೆ ಗೂರಾಡ್ಕೊಳ್ಳಿ. ಅದಕ್ಕೇ 2 ಚಮಚ ನಾನು ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರದ ಪುಡಿ ಒಂದು ಕಾಲು ಚಮಚ. ನೀವು ಖಾರ ಜಾಸ್ತಿ ತಿನ್ನೋದಾದರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಹಾಕಿದಾದ್ಮೇಲೆ ಗೂರಾಡ್ಬಿಟ್ಟು ಸ್ವಲ್ಪ ನೀರು ಹಾಕಿ, ಅದು ಕುದಿಬೇಕು ಸ್ವಲ್ಪ, ಅದು ನುಗ್ಗೆಕಾಯಿ ಎಲ್ಲದನ್ನು ಹೀರ್ಕೋಬೇಕು, ಉಪ್ಪು ಖಾರ ಎಲ್ಲದನ್ನು. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕಿ, ಜಾಸ್ತಿ ಹಾಕಬೇಡಿ. ಉಪ್ಪು ಕೂಡ ಹಾಕಿ ರುಚಿಗೆ ತಕ್ಕಷ್ಟು. ಆಗ ಉಪ್ಪು ಖಾರ ಎಲ್ಲದನ್ನು ಕುಡ್ಕೊಳ್ಳುತ್ತೆ ನುಗ್ಗೆಕಾಯಿ, ಆಮೇಲೆ ಬೇಗ ಕೂಡ ಬೇಯುತ್ತೆ. ಒಂದು 10 ಮಿನಿಟ್ಸ್ ಮುಚ್ಚಿ ಅದನ್ನು ಕುದಿಸಿ. ಅಷ್ಟರೊಳಗೆ ಇಲ್ಲಿ ಕುಕ್ಕರಲ್ಲಿ ಬೇಯ್ಕೊಂಡಿರುತ್ತೆ ಬೇಳೆ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಫುಲ್ಲು ಸಾಫ್ಟ್ ಆಗುವಷ್ಟು ಸ್ಮ್ಯಾಶ್ ಮಾಡಿ. ನೋಡಿ, ಸ್ಮ್ಯಾಶ್ ಆದರೆ ಈ ಥರ ಆಗುತ್ತೆ ಫುಲ್ ಸ್ಮ್ಯಾಶ್ ಆದಮೇಲೆ. ಸೊ ಅಷ್ಟರೊಳಗೆ 10 ಮಿನಿಟ್ಸ್ ಆಗಿರುತ್ತೆ, ಇದು ಫುಲ್ ಬೆಂದ್ಕೊಂಡಿರುತ್ತೆ. ಬೆಂದಿದ್ದಾದಮೇಲೆ ನಾವೇನು ಸ್ಮ್ಯಾಶ್ ಮಾಡಿರ್ತೀವಲ್ಲ ತೊಗರಿಬೇಳೆ, ಅದನ್ನು ನುಗ್ಗೆಕಾಯ್ದಕ್ಕೆ ಹಾಕಿ, 2 ಸ್ಪೂನಷ್ಟು ಹುಣಸೆ ಹುಳಿ ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಗೂರಾಡ್ಕೊಳ್ಳಿ ಚೆನ್ನಾಗೆ. ಚೆನ್ನಾಗಿ ಕುದೀಲಿ ಅದು. ಚೆನ್ನಾಗಿ ಕುದ್ದಿದ ನಂತರ ನಮಗೆ ನುಗ್ಗೆಕಾಯಿ ಸಾಂಬಾರು ರೆಡಿ. ತುಂಬ ಟೇಸ್ಟಿಯಾಗಿರುತ್ತೆ. Thanks for watching my channel.